Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ದಿನಾಂಕ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದಲ್ಲಿ ಶಾಸಕಿ ಇ ಅನ್ನಪೂರ್ಣ ತುಕಾರಾಂ ಅವರು ಗ್ರಾಮೀಣ ಭಾಗದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟರು. ನರಸಿಂಗಾಪುರ ಗ್ರಾಮದಲ್ಲಿ ಸಿಸಿ ರಸ್ತೆ ಚರಂಡಿ ನಿರ್ಮಾಣ, ಭುಜಂಗನಗರ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ, ಸುಶೀಲಾನಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮೂರು ಕೊಠಡಿಗಳ ನಿರ್ಮಾಣ, ಜಯಸಿಂಗಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮೂರು ಕೊಠಡಿಗಳ ನಿರ್ಮಾಣ, ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಆರ್ಒ ಪ್ಲಾಂಟ್ ನಿರ್ಮಾಣ, ಗ್ರಾಮದ ಬಸ್ ನಿಲ್ದಾಣ ಹತ್ತಿರ ಹೈ ಮಾಸ್ಕ್ ಲೈಟ್ ಅಳವಡಿಕೆ, ಗ್ರಾಮದಲ್ಲಿ ಜಗಜೀವನ್ ರಾಮ್ ಭವನ ಉನ್ನತೀಕರಣ ಹಾಗೂ ಕೊಂಡಾಪುರ, ಮಲ್ಲಾಪುರ, ನಿಡಗುರ್ತಿ, ಯಶವಂತನಗರ ಗ್ರಾಮಗಳಲ್ಲಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣ, ಅಂಗನವಾಡಿ ಕೇಂದ್ರ ಮತ್ತು ಶಾಲಾ ಕೊಠಡಿಗಳು ಸೇರಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರು, ಜನಪ್ರತಿನಿಧಿಗಳು ಭಾಗವಹಿಸಿದರು. ನಿರಂತರವಾಗಿ ಸುರಿದ ಚಿಟಿಚಿಟಿ ಮಳೆಯನ್ನು ಲೆಕ್ಕಿಸದೆ ಶಾಸಕಿ ಇ ಅನ್ನಪೂರ್ಣ ತುಕಾರಾಂ ಅವರು ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ್ದು ಕಂಡುಬಂತು.
ಮೋಕ್ಷ ಗೌರಿ ಮಂಗಳಾರುತಿ, ಆಕ್ಷೆ ದೀಕ್ಷೆ ಮೋಕ್ಷ ಗೌರಿ ಮಂಗಳಾರುತಿ. ಗಂಧ ತೇದಳೋ ಸಣ್ಣ ಗಿಂಡಿ ತುಂಬೆಳೋ, ಗಂಧ ತೇದಳೋ ಸಣ್ಣ ಗಿಂಡಿ ತುಂಬೆಳೋ, ಮುಂದೆ ನಿಂತಳೋ ಶಿವನ ಎದೆಗೆ ಧರಿಸಳೋ, ಮುಂದೆ ನಿಂತಳೋ ಶಿವನ ಎದೆಗೆ ಧರಿಸಳೋ. ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ, ಆಕ್ಷೆ ದೀಕ್ಷೆ ಮೋಕ್ಷ ಗೌರಿ ಮಂಗಳಾರುತಿ, ಆಕ್ಷೆ ದೀಕ್ಷೆ ಮೋಕ್ಷ ಗೌರಿ ಮಂಗಳಾರುತಿ. ಆಸರಿ ಸರ ಸಣ್ಣ ಜ್ಯೋತಿ ಮಣಿಸರ, ಆಸರಿ ಸರ ಸಣ್ಣ ಜ್ಯೋತಿ ಮಣಿಸರ, ಮುಂದೆ ನಿಂತಳೋ ಶಿವನ ಕೊರಳಿಗಾಕೆಳೋ, ಮುಂದೆ ನಿಂತಳೋ ಶಿವನ ಕೊರಳಿಗಾಕೆಳೋ. ಮಂಗಳಾರುತಿ ಜಯ ಮಂಗಳಾರುತಿ ಜಯ ಮಂಗಳಾರುತಿ, ಆಕ್ಷೆ ದೀಕ್ಷೆ ಮೋಕ್ಷ ಗೌರಿ ಮಂಗಳಾರುತಿ, ಆಕ್ಷೆ ದೀಕ್ಷೆ ಮೋಕ್ಷ ಗೌರಿ ಮಂಗಳಾರುತಿ ಜಯ ಮಂಗಳಾರುತಿ.
ಹರಃ ಓಂ ಯಜ್ಞೇನೇಕ್ಷಮೈದಂತು ದೇವಾಃ ಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೆ ಹನಾಕಮಹಿಮಾನಃ ಸ್ವತಂತ್ರೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಯಶಿವೋ ನಾಮ ರೂಪ್ಯಾಭ್ಯಂ ಯಾ ದೇವಿ ಸರ್ವಮಂಗಲಾ ತ್ರಯೋಸಂಸ್ಮರಣಾರ್ಥಂ ತಾಂ ಸರ್ವತೋ ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ ಮಹಾದೇವ. ಶ್ರೀ ಆದಿಶಕ್ತಿ ಮಾತಾ ಕೂ ಜೈ. ಶ್ರೀ ಮಹಾಲಕ್ಷ್ಮೀ ದೇವಿ ಮಾತಾ.